ಸ್ನೇಹಿತರೆ ಗುಡ್ ಈವ್ನಿಂಗ್, ನಮಸ್ಕಾರ ಎಲ್ರಿಗೂ, ಆತ್ಮೀಯವಾಗಿರುವಂತ ಸುಸ್ವಾಗತ. ಕ್ಲಿಯರ್ ಏನ್ರಿ ಎಲ್ರಿಗೂ? ಗುಡ್ ಈವ್ನಿಂಗ್ ರೀ, ನಮಸ್ಕಾರ. ಯಾರ ಸ್ನೇಹಿತರು ಇನ್ನೂ ಜಾಯ್ನ್ ಆಗಿಲ್ಲ, ಲಿಂಕ್ ಅನ್ನು ಶೇರ್ ಮಾಡ್ರಪ್ಪ ಅವ್ರಿಗೂ ಕೂಡ. ಸೊ ಬನ್ನಿ, ಇವತ್ತಿನ ದಿವಸ ಸಾಮಾನ್ಯ ಕನ್ನಡದ ಪ್ರಮುಖ ಪ್ರಶ್ನೋತ್ತರ ಏನದಾವ ಅವುಗಳನ್ನ ನಾವಿಲ್ಲಿ ಬಿಡಿಸ್ತಾ ಇದ್ದೀವಿ. ಸ್ಟಾರ್ಟ್ ಮಾಡೋಣ. ಓಕೆ, ಸೊ ಗಮನಿಸ್ಕೊಂತ ಬನ್ರಿ. HSTR GPSTR ಗೋಸ್ಕರ ಸ್ಪರ್ಧಾ ಕನಸಲ್ಲಿ ಆನ್ಲೈನ್ ಬ್ಯಾಚ್ ಕೂಡ ನಡೀತಾ ಇದಾವ. ರೆಕಾರ್ಡೆಡ್ ಕ್ಲಾಸು ಇರುತ್ತೆ, ಲೈವ್ ಕೂಡ ಇದೆ, PSTR batch ಕೂಡ ಇರುವಂತದ್ದು. ಇನ್ನು GPSTR HSTR ಸಂಬಂಧಪಟ್ಟಂಗೆ, TETಗೆ ಸಂಬಂಧಪಟ್ಟಂಗೆ ನೀವು ಬ್ಯಾಚ್ಗಳನ್ನ ಗಮನಿಸ್ಕೋಬಹುದು. ರಾಜ್ಯ ಮಟ್ಟದ ಉಚಿತ ವಿದ್ಯಾರ್ಥಿ ವೇತನ ಪರೀಕ್ಷೆ ಕೂಡ ಏನಪ್ಪಾ ಅಂದ್ರೆ ನಾಳೆ ನಡೀತಾ ಇದೆ. 6 ಗಂಟೆಗೆ ಸಾಯಂಕಾಲ ಇರ್ತದ್ರಿ, 6ರಿಂದ 9 ಗಂಟೆವರೆಗೆ. ಸೊ ಇದರ ಪ್ರಯೋಜನ ಪಡ್ಕೊಳ್ರಿ. ಯಾರು ಇನ್ನೂ ಎನ್ರೋಲ್ ಮಾಡ್ಕೊಂಡಿಲ್ಲ ಆದಷ್ಟು ಬೇಗ ಏನಪ್ಪಾ ಅಂದ್ರೆ ಎನ್ರೋಲ್ ಮಾಡ್ಕೊಳ್ಳಿ. ಮತ್ತೆ ಯಾರು ನಿಮ್ಮ ಸ್ನೇಹಿತರು TET ಆಕಾಂಕ್ಷಿಗಳಿದ್ರು ಅಂದ್ರು ಅವರು ಕೂಡ ಜಾಯಿನ್ ಮಾಡಿಸ್ಬೋದು. ಇದರಲ್ಲಿ ರ್ಯಾಂಕಿಂಗ್ ವೈಸ್ ಏನಪ್ಪಾ ಅಂದ್ರೆ ನೀವು ಜಾಯಿನ್ ಆಗ್ಬೋದಾಗಿರ್ತದೆ. ಇನ್ನ ಗಣಿತ ವಿಜ್ಞಾನ ಪತ್ರಿಕೆ 1 ಮತ್ತು ಪತ್ರಿಕೆ 2 ಎರಡಕ್ಕೂ ಸಂಬಂಧಪಟ್ಟಂಗ ಒಂದು ತರಬೇತಿ ಉಪಲಬ್ಧವಿರ್ತದೆ. ಸ್ಪರ್ಧಾ ಕನಸಲ್ಲಿ ಜಾಯಿನ್ ಆಗ್ಬಹುದ್ರಿ. ಕನ್ನಡ ವ್ಯಾಕರಣ ಸಾಹಿತ್ಯಕ್ಕೆ ಸಂಬಂಧಪಟ್ಟಂಗೆ ಬ್ಯಾಚ್ ಕೋರ್ಸ್ ಕೂಡ ಇದೆ, ಅದನ್ನು ಕೂಡ ಗಮನಿಸ್ಕೋಬಹುದು. ಸೊ ಪ್ರಶ್ನೆ ಗಮನಿಸ್ತಾ ಸಾಗೋಣ. ಮೊದಲೇದಾಗ ನೋಡ್ರಿ, ಸಮಾನಾರ್ಥಕ ಅಥವಾ ಅತಿ ಸಮೀಪದ ಅರ್ಥವುಳ್ಳ ಶಬ್ದ ಯಾವ್ದನ್ನು ಗುರುತಿಸ್ಕೊಂತೀರಿ? ಆಹತಿ ಅಂತ ಇದೆ. ಆಹತಿ ಅನ್ನುವಂತ ಶಬ್ದದ ಅರ್ಥ ಏನಾಗ್ತದೆ? ಎಲ್ರಿಗೂ ಗುಡ್ ಈವ್ನಿಂಗ್, ನಮಸ್ಕಾರ ರೀ. ಆಹತಿ. ಸೊ ಒಂದ್ ನಿಮಿಷ, ನಿಮ್ ಫ್ರೆಂಡ್ಸ್ ಯಾರಿದ್ರು ಅವ್ರಿಗೂ ಲಿಂಕ್ ಅನ್ನು ಶೇರ್ ಮಾಡ್ರಪ್ಪ, ಜಾಯಿನ್ ಆಗ್ಲಿ. ಆಹತಿ, ಆಹಾರ, ಹೊಡೆತ, ಪಡೆ, ಆಡಳಿತ ಅಂತ ಇದೆ. ಆಲ್ಮೋಸ್ಟ್ ಬಿ ಕೊಡಕತ್ರಿ, ಆಹತಿ ಅಂದ್ರೆ ಹೊಡೆತ ಅನ್ನುವಂತ ಲೆಕ್ಕ ಅಲ್ವಾ? ಕೆಲವರು ಡಿ ಕೊಡಕತ್ರಿ, ಕೆಲವರು ಸಿ ಕೊಡಕತ್ರಿ. ಆಹತಿ ಅಂದ್ರ ಹೊಡೆತ ಅಥವಾ ಪೆಟ್ಟು ಅಂತ ಅರ್ಥ ನೋಡ್ರಿ, ಹೌದಾ? ಆಹತಿ ಅಂದ್ರೆ ಹೊಡೆತ ಅಥವಾ ಪೆಟ್ಟು, ಆಪ್ಷನ್ ಬಿ ಅನ್ನೋದನ್ನ ನೀವು ಗುರುತಿಸ್ಕೋಬೇಕು. ಹೊಡೆತ ಅಥವಾ ಪೆಟ್ಟು. ಇನ್ನು ನೆಕ್ಸ್ಟ್ ನೋಡ್ರಿ, ಉಳುಗು ಅಂತ ಇದೆ. ಉಳುಗು, ಉಳುಗು ಶಬ್ದದ ಅರ್ಥ ಏನಾಗ್ತದ್ರಿ ನೋಡ್ರಿ, ಯಾವ್ದಾಗ್ತದ?
ಉಳುಗು ನೀರು, ಸಮುದ್ರ, ಪ್ರೀತಿ ಮತ್ತು ಉಳುಮೆ ಅಂತ ಇದೆ. ಓಕೆ, ಸೊ ಇಲ್ಲಿ ಪ್ರೀತಿ ಅಂತ ಆಗ್ತದೆ. ಆಪ್ಷನ್ ಸಿ ರೀ, ಆಪ್ಷನ್ ಸಿ ಅನ್ನೋದನ್ನ ಗಮನಿಸ್ಕೋಬೇಕು.
ಹ್ಮ್.
ಸರಿನಾ?
ಅದಕ್ಕೆ ಕಾಲ್ ಮಾಡಿದ್ದು.
ನೆಕ್ಸ್ಟ್ ನೋಡ್ರಿ, ಪ್ರೀತಿ ಅಥವಾ ಅನುರಾಗ ಅಂತ ಹೇಳ್ತೀವಿ. ರಾಗ ಅಂದ್ರೂ ಕೂಡ ಪ್ರೀತಿನ ಅಂತ ಆಗ್ತದೆ, ರಾಗ ಅಂದ್ರೂ ಕೂಡ ಪ್ರೀತಿ. ಇದನ್ನ ನೀವು ಗುರುತಿಸ್ಕೋಬಹುದಾಗಿರ್ತದ್ರಿ. ಜಸ್ಟ್ ನೋಡ್ರಿ ಮುಂದೆ ನೆಕ್ಸ್ಟ್ ಒಂದ್ ನಿಮಿಷ ರೀ ಸ್ನೇಹಿತರೆ. ಗುಡ್ ಈವ್ನಿಂಗ್, ಕ್ಲಿಯರ್ ಅಲ್ಲ? ಚೂರು ಏನೋ ಎರರ್ ಇತ್ರಿ, ಇಂಟರ್ನೆಟ್ ಪ್ರಾಬ್ಲಮ್, ಈಗ ಸರಿಯಾಯ್ತು ಅನ್ಕೊಂತೀನಿ ಅಲ್ವಾ? ಸೊ ಬನ್ರಿ ಕಂಟಿನ್ಯೂಷನ್ ಮಾಡೋಣ. ಕೀಕಸ ಅಂತ ಇದೆ, ಹೌದಾ? ಕೀಕಸ ಎನ್ನುವಂತಹ ಶಬ್ದದ ಸರಿಯಾದ ಸಮಾನಾರ್ಥಕ ಏನಾಗುತ್ತೆ ನೋಡ್ರಿಪ್ಪ. ಕೀಕಸ ಎನ್ನುವಂತ ಪದದ ಸರಿಯಾದ ಸಮಾನಾರ್ಥಕ ಎಲುಬು, ಕೆನೆ, ಸೀಳು ಮತ್ತು ಜಿಂಕೆ ಅಂತ ಇದೆ. ಉತ್ತರ ಏನ್ರಿ? ಕೀಕಸ. ಕೀಕಸ ಅಂತಂದ್ರ ಇಲ್ಲಿ ಎಲುಬು ಅಂತ ಹೇಳ್ಬೇಕ್ರಿ. ಎಲುಬು ಅಥವಾ ಮೂಳೆ ಅಂತ ಕೂಡ ಕರಿತೀರಿ. ಎಲುಬು, ಮೂಳೆ, ಯಮಕೆ ಅಂತ ಕೂಡ ಕರೀತಾರೆ. ಯಮಕೆ ಅಂದ್ರೂ ಕೂಡ ಮೂಳೆ ಅಂತ ಆಗ್ತದೆ, ಸರಿನಾ? ಜಿಂಕೆಗೆ ಮೃಗ ಅನ್ನುವಂತ ಹೆಸರು ಐತಿ. ಆದ್ರೆ ನಾವೀಗ ಏನ್ ಮಾಡ್ತಿದ್ವಿ, ಮೃಗ ಅಂತಂದ್ರೆ ಎಲ್ಲಾ ಪ್ರಾಣಿಗಳಿಗೆ ಸಂಬಂಧಪಟ್ಟಂತೆ ಹೇಳ್ತಾ ಬರ್ತೀವಿ, ಸರಿನಾ? ಪೇನಿ, ಪೇನಿ ಪದದ ಸರಿಯಾದ ಸಮಾನಾರ್ಥಕ ಯಾವುದು? ಪೇನಿ ನೋಡ್ರಿ, ಸೇರಿಸು, ಪಿಶಾಚಿ, ಜಿಪುಣ, ಸುರಂಗ ಅಂತ ಇದೆ. ಏನ್ರಿ ಪೇನಿ ಅಂದ್ರೆ? ಸಿ ಕೊಡಕತ್ತೀರಿ ಕೆಲವರು. ಪೇನಿ ಅಂದ್ರೆ ಜಿಪುಣ ಅಥವಾ ಕೃಪಣ ಅಂತ ಹೇಳಿ, ಕೃಪಣ ಅಂತ ಹೇಳಿ ಹೇಳ್ಬಹುದು. ಆಪ್ಷನ್ ಸಿ ಸರಿ ಆಯ್ಕೆನೇ ರೀ. ಲೋಭಿ ಅಂತನೂ ಕೂಡ ಕರಿಬಹುದಾಗಿರ್ತದ. ನೆಕ್ಸ್ಟ್ ನೋಡ್ರಿ, ಹಾಸ್ಯ ವಿರುದ್ಧ ಪದ ಏನಾಗ್ತದ? ಹಾಸ್ಯ, ಹಾಸ್ಯ ವಿರುದ್ಧಾರ್ಥಕ. ಹಾಸ್ಯ ಅಪಹಾಸ್ಯ, ಹಾಸ್ಯ ಅಪಹಾಸ್ಯ, ಮೌಲ್ಯ ಅಪಮೌಲ್ಯ, ಮೌಲ್ಯ ಅಪಮೌಲ್ಯ, ಹಾಸ್ಯ ಅಪಹಾಸ್ಯ. ಓಕೆ, ಇದು ಗೊತ್ತಿರ್ಲಿ ರೀ. ಇನ್ನ ಫಲ, ಫಲ ವಿರುದ್ಧಾರ್ಥಕ ಪದ ಏನು? ಫಲ. ದೇವೇಂದ್ರ ಸ್ವಿಚ್ ಆಫ್ ಮಾಡಿ ಆನ್ ಮಾಡಿದ್ರಿ, ಒಳ್ಳೇದ್ರಿ. ಅದಕ್ಕೂ ಸಮ್ ರೆಸ್ಟ್ ಸಿಗ್ತಾನ? ಏನಾಗಿದ್ದಿಲ್ರಿ, ಈ ಕಡೆ ಸ್ವಲ್ಪ ಪ್ರಾಬ್ಲಮ್ ಇತ್ತಷ್ಟೇ. ಸೊ ಫಲ ನಿಷ್ಫಲ ಅಂತ ಕರಿತೀವಿ ನಾವು, ಫಲ ನಿಷ್ಫಲ ಆಗ್ತದ ಅದು. ಆಪ್ಷನ್ ಬಿ ಫಲ ನಿಷ್ಫಲ. ನೆಕ್ಸ್ಟ್ ದಯೆ ಏನಾಗ್ತದ? ದಯೆ ಏನಾಗ್ತದ? ದಯೆ ದಯೆ ನಿರ್ದಯೆ, ದಯೆ ನಿರ್ದಯೆ. ಆಮೇಲೆ ದಯ, ದಯ ಎಂತಕ್ಕಂಥದ್ದು ತತ್ಸಮ ರೂಪದಲ್ಲಿ ಇದ್ರೆ ತದ್ಬೋಧಲು ಏನಾಗತ್ರಿ? ದಯೆ ಆಗತ್ತೆ. ಯಾಕಂದ್ರೆ ಆ ಕಾರಾಂತ್ಯಗಳು ಏ ಕಾರಾಂತ್ಯವಾಗ್ತಾವ ಗೊತ್ತಿರ್ಲಿ. ದಯ ದಯೆ ಅಂತ ಆಗ್ತದ. ಓಕೆ, ನೆಕ್ಸ್ಟ್ ಪಕ್ವ ವಿರುದ್ಧ ಪದ ಏನು? ಪಕ್ವ, ಪಕ್ವ ಪದದ ವಿರುದ್ಧಾರ್ಥಕ ಏನಾಗ್ತದ? ಪಕ್ವ, ಪಕ್ವಗೊಂಡದ ಹಣ್ಣು ಮಾಗ್ಯದ ಅಂತ ಹೇಳ್ತಾರೆ. ಪಕ್ವ ಅಪಕ್ವ ಅಂತ ಆಗ್ತದೆ. ಪಕ್ವ ಅಪಕ್ವ. ಇಂಗ್ಲಿಷ್
ಹಾಕೈತಿ.
ಓಕೆ, ಮುಂದಿನ ಪ್ರಶ್ನೆ ಗಮನಿಸ್ಕೊಳ್ರಿ. ಶುದ್ಧ, ಶುದ್ಧ ಪದದ ತದ್ಭವ ರೂಪ ಏನಾಗತ್ರಿಪ್ಪ? ಶುದ್ಧ, ಶುದ್ಧ, ಶುದ್ಧ ಶುದ್ಧ ವಿರುದ್ಧ ಏನಾಗ್ತದ್ರಿ? ಶುದ್ಧ ಬಂದ್ರೆ ಅಶುದ್ಧ ಅಂತ ಕರಿತೀರಿ, ಅಶುದ್ಧ. ಆದ್ರೆ ಇಲ್ಲಿ ಕೇಳ್ತಿರೋದು ತದ್ಭವ ರೂಪ. ಸೊ ಶುದ್ಧ ಶುದ್ಧ ಅಂತ ಆಗ್ತದ. ಶುದ್ಧ ಶುದ್ಧ ಗೊತ್ತಿರ್ಲಿ. ಶಕಾರ ಶಕಾರಗಳಿಗೆ ತತ್ಸಮ ರೂಪದಲ್ಲಿ ಇರುವಂತವುಗಳಿಗೆ ತದ್ಭವದಲ್ಲಿ ಸಕಾರ ಬರ್ತತಿ. ಓಕೆ, ಉದಾಹರಣೆಗೆ ಶಶಿ ಅಂತ ಬಂದ್ರ ಸಸಿ ಅಂತ ಹೇಳ್ತೇವೆ, ಹೌದಾ? ಶ್ರೀ ಅಂತ ಬಂದ್ರ ಸಿರಿ ಅಂತ ಆಗ್ತತಿ. ವೇಷ ಅಂತ ಬಂದ್ರ ವೇಸ ಅಂತ ಹೇಳ್ತೀರಿ, ವೇಸ ವೇಸ. ಭಾಷೆ ಬಂದ್ರೆ ಭಾಷೆ ಅಂತ ಆಗ್ತತಿ. ಹೌದು, ಈ ರೀತಿ ಏನಪ್ಪಾ ಅಂದ್ರ ಬದ್ಲಾಗ್ತಾ ಬರ್ತಾವ್ರಿ. ಕ್ಲಿಯರಾ? ಸಕ್ಕರೆ ಶರ್ಕರ ಅಂತ ಬರತ್ ನೋಡ್ರಿ. ಶರ್ಕರ ಬಂದ್ರೆ ಸಕ್ಕರೆ ಅಂತ ಹೇಳ್ತೀವಿ, ಸಕ್ಕರೆ. ಆದ್ರೆ ವರ್ಷ ಬಂದ್ರೆ ವರುಷ ಅಂತ ಆಗ್ತದ, ಅದು ವರುಷ. ಇಲ್ಲಿ ಅಷ್ಟೊಂದು ಬದಲಾವಣೆ ಆಗಲ್ಲ. ಹರ್ಷ ಬಂದ್ರೆ ಹರುಷ, ಹರುಷ, ಆ ರೀತಿ ಹೇಳ್ತೇವೆ. ಜ್ಞಾತ ತದ್ಭವ ರೂಪವೇನ್ರಿ? ಜ್ಞಾತ, ಜ್ಞಾತ, ಜ್ಞಾತ ಪದದ ತದ್ಭವ ರೂಪವೇನು? ಅದೇ ನಾವು ವಿರುದ್ಧ ಪದಗಳನ್ನು ನೋಡಿದ್ರೆ ಏನಾಗತ್ರಿ? ಜ್ಞಾತ ವಿರುದ್ಧ ಅಜ್ಞಾತ, ಜ್ಞಾತ ಅಜ್ಞಾತ. ದೇವೇಂದ್ರ ಸದ್ಯ ಇದು ಮುಗಿಬೇಕಲ್ರಿ. ಹಾ, ಮತ್ತೆ ಸ್ಟಾರ್ಟ್ ಆಗ್ತದ್ರಿ. ಯಾವ್ದದು? ಒಳ ಮೀಸಲಾತಿ. ಜ್ಞಾತ ಅಜ್ಞಾತ ವಿರುದ್ಧ ಪದಗಳು ಜ್ಞಾತ ಜಾತ ಅಂತ ಬರ್ತದ, ಜ್ಞಾತ ಜಾತ ಅಂತ ಬರ್ತದ. ಓಕೆ, ನೆನ್ಪಿಟ್ಕೊಳ್ರಿ. ಮತ್ತೆ ಜ್ಞಾನ ಏನಾಗ್ತದ? ಜ್ಞಾನ, ಜ್ಞಾನ ಏನಾಗ್ತದ? ಜ್ಞಾನ ಜಾನ ಜ್ಞಾತ ಜಾತ, ಜ್ಞಾನ ಜ್ಞಾನ ಜ್ಞಾತ ಜಾತ ಅಂತ ಆಗ್ತದ. ಓಕೆ, ಜ್ಞಾನ ಜಾನ ಜ್ಞಾತ ಜಾತ. ಸಿಂಹ ತದ್ಭವ ರೂಪವೇನು? ಸಿಂಹ, ಸಿಂಹ ಬಂದ್ರ ಸಿಂಗ ಅಂತ ಹೇಳ್ರಿ. ಸಿಂಹ ಬಂದ್ರ ಸಿಂಗ ಅಂತ ಹೇಳ್ತೀರಿ, ಸಿಂಗ. ಸಿದ್ದರಾಮ್ ಬಿಟ್ಟಿಲ್ರಿ, ಸದ್ದಾಮ್ ಹುಸೇನ್ ಅವ್ರಿಗೆ ಬಿಟ್ಟಿಲ್ಲ. ಪಿಷ್ಟ ತದ್ಭವ ರೂಪವೇನು? ಪಿಷ್ಟ, ಪಿಷ್ಟ ಏನಾಗ್ತದ್ರಿ? ಪಿಷ್ಟ ಬಂದ್ರೆ ಹಿಟ್ಟು ಅಂತ ಹೇಳ್ಬೇಕು ನೀವು. ಪಿಷ್ಟ ಬಂದ್ರೆ ಹಿಟ್ಟು ಅಂತ ಆಗ್ತದ. ಪಿಷ್ಟ ತದ್ಭವ ರೂಪ ಹಿಟ್ಟು. ನೆಕ್ಸ್ಟ್ ಇದನ್ನ ನೋಡ್ರಿ, PQRS ಅರ್ಥ ಬರುವಂತೆ ಶಬ್ದಗಳನ್ನ ಜೋಡಿಸ್ತೀರಿ. ಜೋಡಿಸುವಾಗ ನೀವು ಏನೇನ್ ಮಾಡ್ರಿ, ಕ್ರಿಯಾಪದ ಕಂಡಿಡ್ರಿ. ಕ್ರಿಯಾಪದ ಎಲ್ಲ ಉತ್ತರ ನಿಮ್ಗೆ ಈಸಿಯಾಗಿ ಗುರುತಿಸ್ಕೋಬಹುದಾಗಿರ್ತದ. ಯಾವ್ದು ನೋಡ್ರಿ ಕ್ರಿಯಾಪದ? ಸುಮಾರು ಉತ್ತರಗಳು ಡಿ ಬರಾಕತ್ತಾವ. QSPR ಅಂತನಾ? ನಿತ್ಯ ಉಪಯೋಗಿ ವಸ್ತುಗಳು ಗ್ರಾಹಕರಿಗೆ ಕನಿಷ್ಠ ಬೆಲೆಗೆ ದೊರಕುವಂತಾಗಬೇಕು. ಎಕ್ಸಾಕ್ಟ್ ಆಗಿ ಹೌದಲ್ವಾ? ನಿತ್ಯ ಉಪಯೋಗಿ ವಸ್ತುಗಳು ಗ್ರಾಹಕರಿಗೆ ಕನಿಷ್ಠ ಬೆಲೆಗೆ ದೊರಕುವಂತಾಗಬೇಕು. QSPR option D ಸರಿ ಉತ್ತರ. ಎಸ್, ಇಲ್ಲಿ ನೋಡ್ರಿ, ಕ್ರಿಯಾಪದ ಕಂಡುಹಿಡೀರಿ. ಕ್ರಿಯಾಪದ ಎಲ್ಲಿ ಉತ್ತರ ಅಲ್ಲಿ ಇರ್ತದೆ, ಫಾಸ್ಟ್ ಆಗಿ ಕಂಡುಹಿಡಿಬಹುದು ಕ್ರಿಯಾಪದ ಗೊತ್ತಿತ್ತು ಅಂದ್ರೆ. ಇವೆಲ್ಲ ಹೋದು ಹಳೆ ಪ್ರಶ್ನೆ ಪತ್ರಗಳಲ್ಲಿ ಆಗಿರುವಂತ ಪ್ರಶ್ನೆಗಳಾಗ್ಯಾವ್ರಿ. ಇಲ್ಲಿ ಆಲ್ಮೋಸ್ಟ್ ಏನ್ ಮಾಡಾಕತ್ತೀರಿ, ಡಿ ತಗೊಳಕತ್ತೀರಿ, ಆಪ್ಷನ್ ಡಿ ಅಂತ ಹೇಳ್ತೀರಿ. ಯಾಕಂದ್ರೆ ಬಲಿ ತೆಗೆದುಕೊಳ್ಳುತ್ತದೆ ಅನ್ನುವಂಥದ್ದು ಕ್ರಿಯಾಪದ ಪಿ ಅಕ್ಷರದ ಒಂದೇ. ಕ್ರಿಯಾಪದದ ಸ್ಥಾನ ವಾಕ್ಯದೊಳಗೆ ಯಾವಾಗ್ಲೂ ಕೊನೆಗಿರ್ತತಿ. QSRP. Okay, ವರದಕ್ಷಿಣೆಯ ಪಿಡುಗು ಅನೇಕ ಮುಗ್ಧ ಹೆಣ್ಣು ಮಕ್ಕಳ ಜೀವವನ್ನು ಬಲಿ ತೆಗೆದುಕೊಳ್ಳುತ್ತದೆ. QSRP option D. ಇದನ್ನ ನೋಡಿ, ಇಲ್ಲಿ ಉತ್ತರ ಏನಾಗ್ತದ? ಇಲ್ಲಿ ಆರ್ ಕ್ರಿಯಾಪದ ಇದೆ, ಹೌದಾ? ಆರ್ ಕ್ರಿಯಾಪದ ಇದೆ. ಸೊ ಆರ್ ಕ್ರಿಯಾಪದ ಎರಡ್ ಕಡೆ ಬರ್ತದೆ, ಎ ಮತ್ತು ಡಿ ಒಳಗ. ಯಾವ ಸರಿ ಉತ್ತರ? ಸುಮಾರು ಉತ್ತರಗಳು ಎ ಕೊಡಕತ್ತೀರಿ, SQPR ಅಂತ ನೋಡ್ರಿ. ಯಾವುದೇ ದೇಶವು ಉತ್ತಮ ರಾಜ್ಯವಾಗಬೇಕಾದರೆ ಪ್ರಜೆಗಳ ಕಾರ್ಯಕ್ಷಮತೆ ಹೆಚ್ಚಬೇಕು. ಯಾವ ಒಂದು ದೇಶದಲ್ಲಿ ಪ್ರಜೆಗಳು ಅತ್ಯುತ್ತಮ ದುಡಿಯುವಂತರಾಗಿರ್ತಾರ, ಆ ದೇಶಕ್ಕೆ ನಿಷ್ಠೆಯಿಂದ ಇರ್ತಾರ, ಪ್ರಾಮಾಣಿಕತ್ವದಿಂದ ಇರ್ತಾರ, ಆ ದೇಶ ಬಲುಬೇಗ ಏನಪ್ಪಾ ಅಂದ್ರ ಉನ್ನತ ಸ್ಥಿತಿಯನ್ನು ತಲುಪ್ತತಿ. ಓಕೆ, ಯಾವ ದೇಶದಲ್ಲಿ ಭ್ರಷ್ಟಾಚಾರ ಇರ್ತೈತಿ, ಅಲ್ಲಿರುವಂತ ಪ್ರಜೆಗಳೇ ಆ ದೇಶದ ವಿರುದ್ಧವಾಗಿ ನಡೀತಾ ನಡ್ಕೊಂತಾರ ಅಂತ ಆ ದೇಶ ಅಧೋಗತಿಗೆ ಸಾಕ್ತತಿ. ಸೇ ಫಾರ್ ಎಕ್ಸಾಂಪಲ್ ಜಪಾನ್ ಗಮನಿಸ್ಕೊಳ್ರಿ ನೀವು. ಜಪಾನ್ ಏನಂತಂದ್ರೆ ಈ ಸೆಕೆಂಡ್ ವರ್ಲ್ಡ್ ವಾರ್ ಒಳಗ 1945ರೊಳಗ ಧ್ವಂಸವಾಗಿ ಹೊಡ್ತು. ಆದ್ರೂ ಕೂಡ ಏನಪ್ಪಾ ಅಂದ್ರ ಬಲು ಬೇಗ ಏನಪ್ಪಾ ಅಂದ್ರ ಮತ್ತು ಮುಂಚೂಣಿಯಲ್ಲಿ ಬಂತ್ರಿ ಅದು ಅಲ್ವಾ. ಇವತ್ತಿನ ಟೆಕ್ನಾಲಜಿ ಒಳಗಂದ್ರೆ ಭಾರಿ ಫೇಮಸ್ ಜಪಾನೀಸ್ ಟೆಕ್ನಾಲಜಿ ಅಂತ ನೋಡ್ತೀರಿ ನೀವು. ಸೊ ಹಂಗಾಗಿ ಅಲ್ಲಿ ಪ್ರಜೆಗಳು ಏನಪ್ಪಾ ಅಂದ್ರೆ ಬಹಳಷ್ಟು ಅತ್ಯುತ್ತಮವಾಗಿ ಏನಪ್ಪಾ ಅಂದ್ರೆ ದುಡಿತಾರೆ. ಇಲ್ಲಿ ನೋಡ್ರಿ, ಇಲ್ಲಿ ಯಾವ್ದಾಗ್ತದ? ಹಾ, MBH ಅವರೇ ಕರೆಕ್ಟ್. ಪ್ರಜೆಗಳಿಂದ ಪ್ರಜೆಗಳಿಗೋಸ್ಕರ ಪ್ರಜೆಗಳಾಗಿ ನಡೆಯುವಂತ ಸರ್ಕಾರವೇ ಪ್ರಜಾಪ್ರಭುತ್ವ ಸರ್ಕಾರ, ಅಬ್ರಹಾಂ ಲಿಂಕನ್ ಮಾತಾಗಿರ್ತತಿ. ಇಲ್ಲಿ ಆಪ್ಷನ್ ಬಿ ಕೊಡಕತ್ತೀರಿ, PSRQ ಅಂತನ. ಏನದು? ನಿರುದ್ಯೋಗ ಸಮಸ್ಯೆಯು ಆಧುನಿಕ ಸಮಾಜದ ಮಹಾವ್ಯಾಧಿಯಾಗಿದೆ. ಕ್ಯೂ ಕೊನೆಗೆ ಬರ್ತದ, ಎರಡ್ ಕಡೆ ಐತಿ. ಓಕೆ, ಬಿ ಮತ್ತು ಸಿ. ಸಿ ಏನಾಗ್ತದ ನೋಡ್ರಿ, ಸಮಸ್ಯೆಯು ಎಂದ ಸ್ಟಾರ್ಟ್ ಆಗ್ತತಿ, ಹಂಗಾರ ಅಲ್ವೇ ಅಲ್ಲ, ಆಪ್ಷನ್ ಬಿನೇ ಕರೆಕ್ಟ್ ಉತ್ತರ. ನಿರುದ್ಯೋಗ ಸಮಸ್ಯೆಯು ಆಧುನಿಕ ಸಮಾಜದ ಮಹಾವ್ಯಾಧಿಯಾಗಿದೆ, ಆಪ್ಷನ್ ಬಿ ಸರಿಯಾದ ಆಯ್ಕೆ. ಓಕೆ, ಇಲ್ಲಿ PQRS ವಾಕ್ಯಗಳು ಬರ್ತಾವೆ, ಇವುಗಳನ್ನ ಅರ್ಥ ಬರುವಂತ ನೀವು ಜೋಡಿಸ್ಬೇಕು ವಾಕ್ಯಗಳನ್ನ. ಇದನ್ನ ನೋಡ್ರಿ ದೇವೇಂದ್ರ ಅವ್ರೆ, ನೀವು ಈ ಜನ್ಮ ಕಳೆದು ಮುಂದಿನ ಜನ್ಮ ಹುಟ್ಟು ಕೊಡದ ನಮ್ ದೇಶ ಮುಂದ್ ಬಂದಿರ್ತೈತಿ, ಅವಾಗ ಏನ್ ಮಾಡ್ತೀರಿ? ಪ್ರತಿ ಜನ್ಮ ಜನ್ಮದಲ್ಲೂ ಭಾರತೀಯ. ಓಕೆ, ಸೊ ಭಾರತೀಯರೇ ಆಗ್ರಿ, ಸರಿನಾ? ನಮ್ ದೇಶನೂ ಕಡಿಮೆ ಇಲ್ಲ, ಹಲವಾರು ಕ್ಷೇತ್ರದಲ್ಲಿ ಇವತ್ತಿನ ದಿವಸ ಮುಂದ್ ಬಂದದ. ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಎಷ್ಟೊಂದು ದೊಡ್ಡ ಸಾಧನೆ ಮಾಡಿದ್ದೀನಿ. ಮೊನ್ನೆ ನೋಡಿದ್ರೆ ಇಲ್ಲೋ, ಇಸ್ರೋದವ್ರು ಏನಪ್ಪಾ ಅಂದ್ರ ಡಾಕಿಂಗ್ ಸಿಸ್ಟಮ್ ಒಳಗುನು ಕೂಡ ಏನಪ್ಪಾ ಅಂದ್ರ ಸಾಧನೆ ಮಾಡ್ಯಾರ. ಓಕೆ, ಸೊ ಇಲ್ಲಿ ಆಪ್ಷನ್ ಡಿ ಕೊಡಕತ್ತೀರಿ ಆಲ್ಮೋಸ್ಟ್ ಎಲ್ರು, RPSQ ಅಂತನ. RPSQ option D. ಒಂದಾನೊಂದು ಕಾಲದಲ್ಲಿ ಒಬ್ಬ ರಾಜನಿದ್ದ, ಕತೆ ಆರಂಭವಾಗೋದೇ ಹೀಗೆ. ಸೊ ಈಸಿಯಾಗಿ ಗುರುತಿಸ್ಕೋಬಹುದು. ಫಸ್ಟ್ ಏನ್ ಬರ್ಬೇಕಾದ್ರೆ ಆರ್ ಬರ್ಬೇಕು, ಎರಡ್ ಕಡೆ ಮಾತ್ರ ಐತಿ, ಇವೆರಡು ಹೋದು. ಒಂದಾನೊಂದು ಕಾಲದಲ್ಲಿ ಒಬ್ಬ ರಾಜನಿದ್ದ, ಅವನು ಕಪಿಗಳನ್ನು ತುಂಬಾ ಪ್ರೀತಿಸುತ್ತಿದ್ದ. ಕಂಟಿನ್ಯೂಯೇಷನ್, ಆರ್ ಆದ್ಮೇಲೆ ಪಿ ಬರ್ಲೇಬೇಕು. ಫಸ್ಟ್ ಆರ್, ಎರಡನೇದು ಪಿ, ಹಂಗಾರೆ ಆರ್ ಆದ್ಮೇಲೆ ಪಿ ಬರೋದು ಇದು. ಒಂದು ದೊಡ್ಡ ಕಪಿ ಅವನ ನೆಚ್ಚಿನ ಬಂಟನಾಗಿತ್ತು, ಅದನ್ನು ಒಂದು ಜಾಣ ಪ್ರಾಣಿ ಎಂದು ಅರಸು ಭಾವಿಸುತ್ತಿದ್ದ. ಅದಕ್ಕಾಗಿ ಆ ಕಪಿಯನ್ನ ತನ್ನ ಅಂಗರಕ್ಷಕ ಪಡೆಯ ಒಳಗೆ ಸೇರಿಸ್ಕೊಂತಾನಿವ. ಅವನು ಇಡೀ ತನ್ನ ಕಾಯಕ ಏನಪ್ಪಾ ಅಂದ್ರ ಇದನ್ನ ಇಟ್ಬಿಡ್ತಾನ. ರಾತ್ರಿ ಒಂದಿನ ಕಪಿ, ಮೊದ್ಲೇ ಕಪಿ ಅದು, ರಾತ್ರಿ ಒಂದಿನ ಏನಾಗತ್ತಂದ್ರ ಒಂದು ನೊಣ ಬಂದು ಬಹಳ ಕಾಡ್ಸಾಕ್ ನಿಂತ್ಬಿಡ್ತದಂತ. ಆ ನೊಣ ರಾಜನ ಮೇಲೆ ಕುಂಡ್ರಬಾರ್ದು ಅಂತ ಬಹಳಷ್ಟು ಪ್ರಯತ್ನ ಪಡ್ತಿರ್ತೈತಿ. ಎಲ್ಲೋದ್ರು ನೊಣ ಸಿಗ್ತಿರಂಗಿಲ್ಲ. ಹಲವಾರು ವಸ್ತುಗಳನ್ನ ಹಂಗ ಕಚ್ ಕಚ್ ಖಡ್ಗ ತಗೊಂಡೆಲ್ಲ ಆ ನೊಣನ್ ಕೊಲೆ ಮಾಡಕ್ ನೋಡ್ತಿರ್ತಿದ್. ಲಾಸ್ಟಿಗೆ ರಾಜನ್ ಮುಖದ ಮೇಲೆ ಕುಂತಿರ್ತದ ಅಂತದ. ಖಡ್ಗ ತಗದ್ ಇನ್ನೇನ್ ಆ ನೊಣ ಹೊಡಿಬೇಕು ಅಂದ ಕಣ್ಣು ಬಿಡ್ತಾನ ರಾಜ. ಆ ಕೋತಿ ಏನ್ ಮಾಡತ್ತ, ಕತ್ತಿ ತಗೊಂಡ ಸಾಸಾಕ್ ಬಂದಿರ್ತೈತಿ. ಒಮ್ಮೆಲೆ ದೂರ ಸರಸ್ತಾನ. ಅವಾಗ ಗೊತ್ತಾಗತ್ತ ಪ್ರಾಣಿ ಪ್ರಾಣಿನೇ ಮನುಷ್ಯ ಮನುಷ್ಯನೇ ಅಂತೇಳಿ ಅದನ್ನ ತೆಗೆದು ಮತ್ತು ಸೈಡಿಗೆ ಇಡ್ತಾನಂತ ಯಾವ್ದನ್ನ, ಪ್ರಾಣಿಯನ್ನ. ಸೊ ಹಿಂಗೆ ಅದಕ್ಕಾಗಿ ಏನಂದ್ರ ಯಾರನ್ನ ನಾವ್ ಎಷ್ಟ್ ನಂಬಬೇಕು ಅಷ್ಟಕ್ಕೆ ನಂಬಬೇಕು ಅನ್ನೋದು ಈ ಒಂದು ಕತೆ ಹೇಳ್ತದ ಇದು. ಇಲ್ಲಿ ನೋಡ್ರಿ, ಯಾವ್ದಾಗ್ತದ ಸರಿಯಾಗಿ, ಯಾವ ಭಾಗದಲ್ಲಿ ತಪ್ಪಿದ ಗುರುತಿಸ್ಕೊಡ್ರಿ. SpaDeX mission PSLV 660. ಸುಮಾರು ಉತ್ತರ ಡಿ ಕೊಡಕತ್ರಿ, ಎಲ್ಲರೂ ಕೆಲವರು ಬಿ ಕೊಡಕತ್ರಿ. ಪ್ರಜಾಪ್ರಭುತ್ವ ಬಂದ ಮೇಲೆ ಈ ಭ್ರಷ್ಟಾಚಾರವೆನ್ನುವುದು ಸರ್ವವ್ಯಾಪಿಯಾಗಿದೆ. ಭ್ರಷ್ಟಾಚಾರ ತಪ್ಪಾಗದಲ್ಲ, ಹೌದಲ್ರಿ? ಭ್ರಷ್ಟಾಚಾರ ಹೆಂಗ್ರಿ ಇದು? ಭ್ರಷ್ಟ ಅಲ್ಪ ಪ್ರಾಣಾಕ್ಷರದ ಟಕಾರ ಬರ್ಬೇಕು. ಭ್ರಷ್ಟ ಅದಕ್ಕೆ ಆಚಾರ, ಭ್ರಷ್ಟಾಚಾರ. ಸೊ ಹಂಗಾಗಿ ಸವರ್ಣ ದೀರ್ಘ ಸಂಧಿ ಆಗ್ತದ, ಸವರ್ಣ ದೀರ್ಘ ಸಂಧಿ. ಓಕೆ, ನೆಕ್ಸ್ಟ್ ನೋಡ್ರಿ ಮುಂದಿಂದು. ಸುಮ್ನೆ ಅಂದ್ರ ಅವಶ್ಯವಾಗಿದ್ದೇವೆ ಅಂದ್ರ ಇದನ್ ಗಮನಿಸ್ಕೊಡ್ರಿ, ಯಾವ್ದಾಗ್ತದ, ಯಾವ ಭಾಗದಲ್ಲಿ ತಪ್ಪಿದೆ. ತಪ್ಪಿಲ್ಲ ಅಂದ್ರೆ ಡಿ ಕೊಡ್ತೀರಾ. ಇಲ್ಲೇನ್ ಮಾಡ್ರಿ, ಇದು ಬಿ, ಇದು ಸಿ, ಅಕ್ಷರಗಳು ರಾತ್ರಿ ಆಯ್ತು ಹೊಟ್ಟೆಸ್ತಾವ, ಅದಕ್ ಮುಂದ್ ಮುಂದ್ ಓಡ್ ಹೊಂಟಾವ ಇವು. ಈ ರೀತಿ ತಿಳ್ಕೊಡ್ರಪ್ಪ. ಓಕೆ, ಕುಡಿತ ಅಥವಾ ಮದ್ಯಪಾನ ಒಂದು ಕೆಟ್ಟ ಚಟ ಆಗದ. ಇಲ್ಲಿ ಮದ್ಯಪಾನ ತಪ್ಪಾಗಿದೆ ನೋಡ್ರಿ. ಮಧ್ಯ ಮಧ್ಯ ಎರಡು ವ್ಯತ್ಯಾಸ ಐತಿ. ಮಧ್ಯ ಧಕಾರ ಮಹಾಪ್ರಾಣಾಕ್ಷರ ಬಂದ್ರೆ ನಡುವೆ ಅಂತ ಅರ್ಥ, ನಡುವೆ ಅಂತ ಅರ್ಥ ಮಧ್ಯದಲ್ಲಿ. ಈ ಮಧ್ಯ ಧಕಾರ ಅಲ್ಪ ಪ್ರಾಣದ ಬಂದ್ರೆ ಇದೇನು ಸರಾಯಿ ಅಂತ ಕರಿತೀರಿ, ಸರಾಯಿ. ಓಕೆ, ಸೊ ಎರಡು ಭಿನ್ನವಾಗಿರುವಂತದ್ದು. ಇಲ್ಲಿ ಬಿ ತಪ್ಪಾಗಿತ್ತು. ಕಣ್ಣಿಗೆ ಹಬ್ಬವಾಗು ನುಡಿಗಟ್ಟಿನ ಅರ್ಥ ಏನ್ರಿ? ಕಣ್ಣಿಗೆ ಹಬ್ಬವಾಗು. ಊಟ ಖುಷಿಯವ್ರು ನಿಮ್ದಾಯ್ತಾ? ಓಕೆ ರೀ. ಬಟ್ ಇವುಗಳದ್ದಾಗಿರ್ಲಿಲ್ಲ ಅಕ್ಷರಗಳದು. ಕಣ್ಣಿಗೆ ಹಬ್ಬವಾಗು, ಕಣ್ಣನ್ನು ಹಬ್ಬ ಮಾಡೋದು ಬಹಳ ಸಂತೋಷವಾಗು, ಕಣ್ಣಿಗೆ ಕಾಡಿ ಹಚ್ಚೋದು ಈ ಮೇಲಿನ ಯಾವುದೂ ಅಲ್ಲ. ನಿಸರ್ಗ ಸೌಂದರ್ಯವನ್ನು ನೋಡ್ತಿದ್ರೆ ಒಂದು ಕಣ್ಣಿಗೆ ಒಂದ್ ರೀತಿ ಹಬ್ಬ ಇದ್ದಂಗೆ ಇರ್ತದ ಅಂತ ಹೇಳಿ. ಅಂದ್ರೆ ಏನರ್ಥ? ತುಂಬಾ ಅಂದ್ರೆ ತುಂಬಾ ಸಂತೋಷ ಭರಿತವಾಗುವಂಥದ್ದು ಆಪ್ಷನ್ ಬಿ ಆಗ್ತದ, ಬಿ. ನೆಕ್ಸ್ಟ್ ಮುಂದಿನ ಬನ್ರಿ, ಇದನ್ನ ನೋಡ್ರಿ.
ಗಂಟಲು ಬಿಗಿ ನುಡಿಗಟ್ಟಿನ ಅರ್ಥವೇನು? ನೆಗಡಿಯಾಗಿರುವುದು, ಸಾಯುವ ಪರಿಸ್ಥಿತಿ, ದುಃಖದಿಂದ ಮಾತನಾಡೋದು, ಈ ಮೇಲಿನ ಯಾವುದೂ ಇಲ್ಲ. ನುಡಿಗಟ್ಟಿನ ಅರ್ಥ ಗೊತ್ತಿಸ್ಕೋಬೇಕು. ಅವ್ರ ಗಂಟಲ ಬಿಗಿದು ಬಂದಿತ್ತು, ಮಾತನಾಡಕ್ ಆಗ್ತಿರ್ಲಿಲ್ಲ ಅಂತ ಹೇಳ್ತಿರ್ತಾರೆ. ಅದರ ಅರ್ಥ ಏನು? ಅವರು ತುಂಬಾ ಏನಂದ್ರ ದುಃಖದಲ್ಲಿ ಇದ್ರು ಅನ್ನುವಂತ ಅರ್ಥ. ಅದು ದುಃಖದಿಂದ ಮಾತನಾಡಬೇಕೆ ಅಂತ ಅರ್ಥ ಕೊಡ್ಬೇಕು. ಆಪ್ಷನ್ ಸಿ, ಸಿ ಆಗ್ತದ್ರಿ ಇದು. ಮೀಸೆ ತಿರುವು ಏನಾಗ್ತದ ನೋಡ್ರಿ. ಮೀಸೆ ತಿರುವು ಉದ್ಧಾರ ಮಾಡು, ಧೈರ್ಯ ತೋರಿಸು, ಆಶ್ಚರ್ಯ ಪಡು, ಉದ್ದಟತನ ತೋರು ಅಂತಿದೆ. ಮೀಸೆ ತಿರುವುದು ಅಂದ್ರೆ ಇಲ್ಲಿ ಏನರ್ಥದ ಆಗತ್ತೆ? ಧೈರ್ಯ ತೋರಿಸೋದು. ಧೈರ್ಯದಿಂದ ಮುನ್ನುಗ್ಗೋದು. ಆಪ್ಷನ್ ಬಿ ಸರಿಯಾದ ಆಯ್ಕೆ ಆಗ್ತದ. ನೆಕ್ಸ್ಟ್, ಹೊಟ್ಟೆ ತಣ್ಣಗಾಗು. ಯಾರಾದ್ರೂ ನಿಮ್ಗೆ ಸಹಾಯ ಮಾಡ್ತಾರೆ ಅನ್ಕೊಡ್ರಿ, ಅವಾಗ ಅಂತಿರ್ತಾರ ನೋಡ್ರಿ, ನಿಮ್ ಹೊಟ್ಟೆ ತಣ್ಣಗಿರ್ಲಿಪ್ಪ. ಆ ಅಜ್ಜಿ ಯಾರಿಗೇನ್ರಿ ನೀವು ಸಹಾಯ ಮಾಡ್ತೀರಿ, ಆ ಅಜ್ಜಿ ಹೇಳ್ತಾಳ ನಿನ್ ಹೊಟ್ಟೆ ತಣ್ಣಗಿರ್ಲಿಪ್ಪ ಅಂತ ಹೇಳ್ತಾಳ. ಏನದು? ತೃಪ್ತಿಯಾಗು, ಜವಾಬ್ದಾರಿ ಹೊರು, ರುಚಿ ಹೊತ್ತು, ಮೇಲಿನ ಯಾವುದೂ ಅಲ್ಲ. ತೃಪ್ತಿಯಿಂದಿರೋದು. ಅಲ್ಲಿ ಹೊಟ್ಟೆ ತಣ್ಣಗಿರೋದ್ರೆ ನಿಮ್ಗೆ ಒಳ್ಳೇದಾಗ್ಲಿ ಅನ್ನೋ ಲೆಕ್ಕ ಕೊಡುತ್ತೆ. ಇಲ್ಲಿ ಹೊಟ್ಟೆನ ತೃಪ್ತಿಯಿಂದಿರೋದು, ತೃಪ್ತಿ ಆಗೋದು ಅಂತ ಅರ್ಥ. ಈಗ ನನ್ನ ಹೊಟ್ಟೆ ತಣ್ಣಗಾತಪ್ಪ ಅಂತ ಇರ್ತೇವಲ್ಲ, ಆ ರೀತಿ ತೃಪ್ತಿ ಆಗೋದು. ಇದನ್ ನೋಡ್ರಿ, ಸರಿಯಾದ ಶಬ್ದರೂಪ ಯಾವ್ದಾಗ್ತದ? ಉದಯೋನ್ಮುಖ. ಉದಯೋನ್ಮುಖ, ಕಕಾರ ಮಹಾಪ್ರಾಣಾಕ್ಷರ ಬರ್ಬೇಕು. ಬಿ ಕರೆಕ್ಟ್ ಐತಾ? ಇದು ಉದಯೋನ್ಮುಖ, ಇದು ತಪ್ಪು. ಬಿ ಸರಿಯಾದ ಆಯ್ಕೆ, ಉದಯೋನ್ಮುಖ. ಸೊ ಇಲ್ಲಿ ನೋಡ್ರಿ, ಸರಿಯಾದ ಶಬ್ದರೂಪ ಏನಾಗ್ತದ? ಛಂದೋಬದ್ಧ. ಛಂದೋಬದ್ಧ ಇದು ಒಂದೇದಂತೂ ತಪ್ಪಾಗ್ತದ, ಚಕಾರ ಅಲ್ಪ ಪ್ರಾಣವಾಗೈತಿ. ಎರಡನೇದು ಕರೆಕ್ಟ್ ಐತ್ಯಾ? ಬಿ ಸಿ ಸೇಮ್ ಅದಾವ, ಬಿ ಸಿ ಸೇಮ್ ಇಲ್ಲ. ಬಿ ಒಳಗ ದ ಕಾರ ಮಹಾಪ್ರಾಣಾಕ್ಷರ ಐತಿ, ಸಿ ಒಳಗ ಅಲ್ಪ ಪ್ರಾಣದ ಐತಿ. ಓಕೆ, ಜಲ್ದಿ ಮದ್ವೆ ಆಗಲ್ಲ ಅಂತ ದೇವೇಂದ್ರ ಅವ್ರ ಆಗತ್ ಬಿಡ್ರಿ ದೇವೇಂದ್ರ. ಸಿ, ಇಲ್ಲಿ ಸಿ ಏನಾಗತ್ತ ಕರೆಕ್ಟ್ ಐತಿ, ಡಿ ತಪ್ಪಾಗ್ತದ. ಆಪ್ಷನ್ ಸಿ ಛಂದೋಬದ್ಧ. ಓಕೆ, ಛಂದೋಬದ್ಧ ಅಂತ ಹೇಳಿ. ಹಾಗಾರ ಛಂದಸ್ಸಿನ ಕುರಿತಾಗಿರುವಂತ ಕನ್ನಡದ ಮೊಟ್ಟ ಮೊದಲ ಕೃತಿ ಯಾವ್ದು ಅಂತ ಕೇಳಿದ್ರ ಛಂದೋಂಬುದಿ.
ಯಾವ್ದ್ರದ್ದು? ಛಂದೋಂಬುದಿ. ಛಂದೋಂಬುದಿ ಕೃತಿಯನ್ನು ಬರೆದಂತವ್ರು ಯಾರು ಅಂತ ಕೇಳ್ಬೋದು. ಆತ ಯಾರು? ಒಂದನೇ ನಾಗವರ್ಮ ಆಗಿರ್ತಾನೆ, ಒಂದನೇ ನಾಗವರ್ಮ. ಆಮೇಲೆ ಅದೇ ರೀತಿ ಛಂದಸ್ಸಿನ ಇನ್ನೊಂದು ಕೃತಿ ಯಾವುದು ಅಂದ್ರೆ ಛಂದೋ ವಿಚಿತಿ. ಛಂದೋ ವಿಚಿತಿ ಇದು ಯಾರ ಕೃತಿ ಅಂದ್ರೆ ಎರಡನೇ ನಾಗವರ್ಮದಿದು. ಓಕೆ, ಇದಾದ್ಮೇಲೆ ಛಂದೋ ವಿಕಾಸ, ಇದು ಯಾರ ಕೃತಿ ರೀ? ಛಂದೋ ವಿಕಾಸ, ಕನ್ನಡ ಛಂದೋ ವಿಕಾಸ, ಛಂದೋ ವಿಕಾಸ ಅರಾಮಿತ್ರ ಅವರು, ಕೆ ಬಾಳು ರಾಮಣ್ಣ ಮಿತ್ರ, ಅರಾಮಿತ್ರ ಅವ್ರದ್ದಾಗಿರ್ತದೆ. ಅರಾಮಿತ್ರ ಇಲ್ಲ DS Karki. ಛಂದೋ ಮಿತ್ರ ಅವ್ರದ್ದು. ವೆರಿ ಗುಡ್ ರೀ. ಛಂದೋ ಮಿತ್ರ ಬಂದ್ರ ಅರಾಮಿತ್ರ ರೀ. ಛಂದೋ ಮಿತ್ರ ಬಂದ್ರ ಅರಾಮಿತ್ರ, ಅದು ಅರಾಮಿತ್ರ. ಛಂದೋ ವಿಕಾಸ DS Karki ಅವ್ರದ್ದು. DS Karki ಅವರ ಈ ಛಂದೋ ವಿಕಾಸ ಏನಾಗದ, ಡಾಕ್ಟರೇಟ್ ಪ್ರಶಸ್ತಿ ಕೂಡ ಪಡ್ಕೊಂಡದ. ಡಾಕ್ಟರೇಟ್ ಪ್ರಶಸ್ತಿ ಪಡ್ಕೊಂಡಿರುವಂತದ್ದು ಛಂದೋ ವಿಕಾಸ DS Karki ಅವರದು. ಛಂದೋ ಮಿತ್ರ ಅರಾಮಿತ್ರ ಅವ್ರದ್ದಾಗಿರ್ತದ. ಓಕೆ, ಇನ್ನೊಂದು ಛಂದಃ ಸೂತ್ರಗಳು ಅಂತ ಬರ್ತದ. ಛಂದಃ ಸೂತ್ರಗಳು ಇದ್ಯಾರ್ದ್ರಿ? ಛಂದಃ ಸೂತ್ರಗಳು ಇದ್ಯಾರ್ದು? ಪಿಂಗಲಂದಾಗಿರ್ತದ. ಅತ್ಯಂತ ಪ್ರಾಚೀನ ಛಂದಸ್ಸಿನ ಕೃತಿ ಸಂಸ್ಕೃತದೊಳಗ ಪಿಂಗಲಂದಾಗಿರ್ತೈತಿ, ಸರಿನಾ? ಇನ್ನ ಜಯಕೀರ್ತಿದ ಏನ್ ಬರ್ತದಲ್ಲ ಒಂದು ಕೃತಿ ಯಾವ್ದು? ಜಯಕೀರ್ತಿ. ಜಯಕೀರ್ತಿ ಕೂಡ ಒಂದು ಛಂದಸ್ಸಿನ ಕುರಿತಾಗಿರುವಂತಹ ಕೃತಿ ಬರ್ದಾನ. ಯಾವ್ದದು? ಜಯಕೀರ್ತಿ. ಛಂದೋನುಶಾಸನ. ಛಂದೋನುಶಾಸನ ಜಯಕೀರ್ತಿಯ ಛಂದಸ್ಸಿನ ಕೃತಿ ನೋಡ್ರಿ. ಓಕೆ, ಒಂದ್ 6 ಕೃತಿಗಳನ್ನ ನೆನ್ಪಿಟ್ಕೊಳ್ರಪ್ಪ, ಎಕ್ಸಾಮ್ ಇಂಪಾರ್ಟೆಂಟ್ ಇರ್ತಾವ. ಸರಿ, ನೆಕ್ಸ್ಟ್ ಬನ್ರಿ. ಕ್ಯಾಲೆಂಡರ್ ಯಾವ ಭಾಷೆ ಶಬ್ದ ರೀ? Portuguese, English, Hindustani, Kannada. Calendar, calendar English ಭಾಷೆ ಶಬ್ದ, ಇಂಗ್ಲಿಷ್. ರುಮಾಲು ಯಾವ ಭಾಷೆ ಶಬ್ದ? ರುಮಾಲು. ರುಮಾಲು ಸುಮಾರು ಜನ ಎ ಕೊಡಕತ್ತೀರಿ, ಸಿ ಕೊಡಕತ್ತೀರಿ, ಬಟ್ ಪಾರ್ಸಿ ಆಗತ್ತೆ. ಪಾರ್ಸಿ ಭಾಷೆ ಅದು. ಪರ್ಷಿಯನ್, ಆಕ್ಚುಲಿ ಪರ್ಷಿಯನ್ ಪಾರ್ಸಿ ಎರಡು ಒಂದೇ ರೀ. ಪಾರ್ಸಿ ಪರ್ಷಿಯನ್ ಎರಡು ಒಂದೇ ಆಗಿರ್ತದೆ. A or C both are correct. ಝಲೌಗ ಯಾವ ಸಂಧಿ? ಝಲೌಗ ಎಂಟ್ ಸಂಧಿ, ವೃದ್ಧಿ ಸಂಧಿ, ಅನುನಾಸಿಕ ಸಂಧಿ ಮತ್ತು ಈ ಮೇಲಿನ ಯಾವುದು ಅಲ್ಲ ಅಂತದೆ ನೋಡ್ರಿ. ಝಲೌಗ ಝಲ ಅದಕ್ಕೆ ಓಘ ಏನಾಗತ್ತಿದ? ಜಲೌಗ ಅಂತ ಆಗ್ತದ. ಹೌದಾ? ಜಲ ಅಂತ ಬಂದಾಗ ಅಕಾರವು, ಓಗ ಬಂದಾಗ ಓಕಾರವು, ಇಲ್ಲಿ ಏನ್ ಬಂತು? ಔಕಾರ ಬಂತು. ಸೊ ಇದಕ್ಕ ವೃದ್ಧಿ ಸಂಧಿ ಅಂತ ಕರಿಬೇಕು ನಾವು. ವೃದ್ಧಿ ಸಂಧಿ ಆಪ್ಷನ್ ಬಿ ಆಗ್ತದ, ವೃದ್ಧಿ ಸಂಧಿ ರೀ. ಆಕಾರಗಳ ಮುಂದೆ ಎ ಐ ಬಂದಾಗ ಐಕಾರ, ಓ ಔ ಬಂದಾಗ ಔಕಾರ ಬರುತ್ತೆ. ಸೊ ದೇವರಿಂದ ಯಾವ ಸಂಧಿ ರೀ? ದೇವರಿಂದ ಆದೇಶ, ಆಗಮ, ಲೋಪ ಯಾವುದು ಅಲ್ಲ ಅಂತ ಇದೆ. ದೇವರಿಂದ ದೇವರು ಅದಕ್ಕೆ ಇಂದ, ದೇವರಿಂದ ಇಲ್ಲೇನಾಯ್ತು? ಊಕಾರ, ಇಲ್ಲಿ ಈ ಕಾರ, ಇಲ್ಲಿ ಈ ಕಾರ ಬಂತು. ಊಕಾರ ಲೋಪ ಸಂಧಿ, ಊಕಾರ ಲೋಪ ಸಂಧಿ ಆಪ್ಷನ್ ಸಿ ಹೇಳ್ತೀರಿ, ಊಕಾರ ಲೋಪ ಸಂಧಿ. ಓಕೆ, ಮಹೇಶ ಯಾವ ಸಂಧಿ ರೀ? ಮಹೇಶ ಸವರ್ಣ, ಆಗಮ, ಗುಣ ಯಾವುದು ಅಲ್ಲ ಅಂತ ಇದೆ. ಮಹೇಶ ಸದ್ಯ ಏನು ಚೇಂಜ್ ಆಗಿಲ್ಲ Devendra, SDA FDA syllabus as it is, ಮುಂಚೆ ಹೆಂಗಿತ್ತು ಹಂಗೆ ಇದೆ. ಮಹಾ ಬಂದಾಗ ಆಕಾರ, ಈಶಾ ಬಂದಾಗ ಈ ಕಾರ, ಇಲ್ಲಿ ಏಕಾರ ಬಂತು. ಆ ಕಾರಗಳ ಮುಂದೆ ಈ ಕಾರ ಬಂದಾಗ ಏಕಾರ ಬರ್ತತಿ. ಹಾಗೆ ಬಂದ್ರೆ ಗುಣಸಂಧಿ ಅಂತ ನೀವು ಗುರುತಿಸ್ಕೊಂತೀರ, ಗುಣಸಂಧಿ. ಸರಿ, ಇದಿಷ್ಟಾಗಿತ್ತು ಇವತ್ತಿನ ನಮ್ಮ ತರಗತಿ ಸ್ನೇಹಿತರೆ. ಮತ್ತೆ ನಾವು ಏನ್ ಮಾಡ್ತೀವಿ, ನಾಳೆ ಭೇಟಿ ಆಗ್ತೀವಿ. ಕ್ಲಾಸ್ ಇಷ್ಟ ಆಗಿದ್ರೆ ಲೈಕ್, ಶೇರ್ ಅಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಆಗ್ಲೇ ಹೇಳಿದಂತೆ TET ಸಂಬಂಧಪಟ್ಟಂಗ ನಾಳೆ ಫ್ರೀ ಟೆಸ್ಟ್ ಇದೆ, ನಡೀತಾ ಇದೆ. ಯಾರು ಇಂಟ್ರೆಸ್ಟ್ ಇದ್ರೆ ನೀವು ಜಾಯಿನ್ ಆಗಬಹುದು. ಸ್ಪರ್ಧಾ ಕನಸು ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಅದ್ರೊಳಗ ಟೆಸ್ಟ್ಗೆ ಎನ್ರೋಲ್ ಮಾಡ್ಕೊಡ್ರಿ. ಫ್ರೀ ಟೆಸ್ಟ್ ಆಗಿರ್ತೈತಿ. ಇದ್ರೊಳಗೆ ನೀವು ರ್ಯಾಂಕ್ ಬಂದ್ರೆ ಸೊ ಇಲ್ಲಿ ಕೂಡ ನೀವು ಸ್ಕಾಲರ್ಶಿಪ್ ಮೂಲಕ ಅತಿ ಕಡಿಮೆ ಬೆಲೆಯೊಳಗ TET ಬ್ಯಾಚ್ಗೆ ಎನ್ರೋಲ್ ಆಗ್ಬಹುದಾಗಿರ್ತೈತಿ. ಕಂಪ್ಲೀಟ್ ಆಗಿ ಸಿಲೆಬಸ್ ವೈಸ್ ಆಗಿ ತರಗತಿಗಳಷ್ಟು ನಡೀತಾ ಇದಾವೆ. ಸೊ ಇಂಟ್ರೆಸ್ಟ್ ಇದ್ದರೂ ಜಾಯಿನ್ ಆಗಬಹುದು. ಏನಾದ್ರು ಡೌಟ್ಸ್ಗಳಿದ್ದಲ್ಲಿ ಈ ನಂಬರ್ ಏನಿದೆಲ್ಲ 9845949302 ಈ ನಂಬರ್ಗೆ ಕಾಲ್ ಮಾಡಿ. Thank you. ಮತ್ತೆ ನಾಳೆ ಇನ್ನೊಂದು ಹೊಸ ವಿಷಯದೊಂದಿಗೆ ಪ್ರಮುಖ ಪ್ರಶ್ನೋತ್ತರದೊಂದಿಗೆ ಭೇಟಿಯಾಗೋಣ. ಎಲ್ರಿಗೂ ಧನ್ಯವಾದ. ಶುಭರಾತ್ರಿ ಸ್ನೇಹಿತರೆ.